ಐ.ಡಿ.ಎಸ್.ಎಂಟಿ ಯೋಜನೆ ಅವರ ಖಂಡಿಸಿ ಪ್ರತಿಭಟನೆ. ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಶಹಾಪುರ ಪಟ್ಟಣದಲ್ಲಿ ನಗರಸಭೆ ವ್ಯಾಪ್ತಿಯಲ್ಲಿ ಬರುವ ಐ.ಡಿ.ಎಸ್.ಎಂಟಿ ಯೋಜನೆ ಅಡಿಯಲ್ಲಿ ನಗರಸಭೆ ಅಧಿಕಾರಿಗಳ ಲಂಚ ಪಡೆದು ನಿವೇಶನ ಹಂಚಿಕೆಗಳಲ್ಲಿ ಭಾರಿ ಅವ್ಯವಹಾರ ನಡೆದಿದ್ದು, ಇದರ ಬಗ್ಗೆ ತನಿಖೆ ನಡೆಸಿ ತಂಡ ರಚನೆ ಮಾಡಿ ಸೂಕ್ತ ತನಿಖೆ ನಡೆಸಿ ಸಂಬಂಧಪಟ್ಟ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಂಡು ಕೂಡಲೇ ಅವರನ್ನ ಅಮಾನತು ಒತ್ತಾಯಿಸಿ ಶಿವಪುತ್ರ ಜವಳಿ ಹೇಳಿದರು. ದಿನಾಂಕ 19/7/2024ರಂದು ನಗರಸಭೆ ಕಾರ್ಯಾಲಯದ ಮುಂದೆ ಮನವಿ ಪತ್ರವನ್ನ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ನಮ್ಮ ಜಿಲ್ಲಾ ಸಂಚಾಲಕರು ಶಿವಪುತ್ರ ಜವಳಿ, ಮಲ್ಲಿಕಾರ್ಜುನ್ ಹೊಸ್ಮನಿ, ಬಲಭೀಮ ಬೇವನಹಳ್ಳಿ, ವಾಸು ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. ಮಲ್ಲಿಕಾರ್ಜುನ ಮಲ್ಲಿಕೆರೆ, NKS TV4 news, Shahapur.
ಅಧಿಕಾರಿಗಳಿಗೆ ಬೇಕೇ ಬೇಕು. ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ ಬೇಕೇ ಬೇಕು.
ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗಿರ್ತಕ್ಕಂಥ ನಮ್ಮ ಜಿಲ್ಲಾ ಸಂಚಾಲಕರಾದ ಶ್ರೀ ಶಿವಪುತ್ರ ಜವಳಿ ಸರ್ ಅವರಿಗೆ ಒಂದು ಭೀಮಾ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ನಮ್ಮ ತಾಲೂಕು ಸಂಚಾಲಕರಾಗಿರ್ತಕ್ಕಂಥ ಮರಿಯಪ್ಪ ಕ್ರಾಂತಿ ಅವರಿಗೂ ಕೂಡ ಈ ಒಂದು ಪ್ರತಿಭಟನೆಯ ಧರಣಿ ಪ್ರತಿಭಟನೆಯ ಕಾರ್ಯಕ್ರಮಕ್ಕೆ ಒಂದು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ವಡಗೇರ ತಾಲೂಕು ಸಂಚಾಲಕರಾಗಿರ್ತಕ್ಕಂಥ ಬಾಲರಾಜ್ ಖಾನಾಪುರ ಅವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಇಲ್ಲಿ ಬಂದಿರತಕ್ಕಂಥ ಎಲ್ಲ ತಾಲೂಕು ಪದಾಧಿಕಾರಿಗಳು, ಹೋಬಳಿ ಪದಾಧಿಕಾರಿಗಳು ಹಾಗೂ ಗ್ರಾಮ ಶಾಖೆ ಪದಾಧಿಕಾರಿಗಳು ಹಾಗೂ ಎಲ್ಲ ದಲಿತ ಮುಖಂಡರಿಗೂ, ವಿದ್ಯಾರ್ಥಿ ಒಕ್ಕೂಟದ ಸಂಘಟನಾ ಸಂಚಾಲಕರಿಗೂ ಎಲ್ರಿಗೂ ಈ ಒಂದು ಪ್ರತಿಭಟನೆ ಧರಣಿಗೆ ಒಂದು ಭೀಮ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಈ ಒಂದು ಪ್ರತಿಭಟನೆಯ ಧರಣಿಯನ್ನು ಉದ್ದೇಶಿಸಿ ನಮ್ಮ ವಿದ್ಯಾರ್ಥಿ ಒಕ್ಕೂಟದ ಜಿಲ್ಲಾ ಸಂಘಟನಾ ಸಂಚಾಲಕರಾಗಿರ್ತಕ್ಕಂಥ ಬಲಭೀಮ್ ದೇವನಹಳ್ಳಿ ಅವರು ಈ ಪ್ರತಿಭಟನೆ ಉದ್ದೇಶಿಸಿ ಮಾತನಾಡುತ್ತಾರೆ.
ಎಲ್ಲರಿಗೂ ಜೈ ಭೀಮ್.
ಬರ್ರಿ ಕಡೆ ಬರ್ರಿ.
ಬರ್ರಿ ಬರ್ರಿ ಬರ್ರಿ, ಏನು ಬರ್ರಿ. ಬರ್ರಿ ಬರ್ರಿ, ಮಾತಾಡು ಬರ್ರಿ.
ಬರ್ರಿ ಅಮ್ಮ, ಹಂಗೆ ನಿಂದ್ರಿ ಈ ಕಡೆ ಮಾರೆ. ಈ ಕಡೆ ಮಾರೆ ನಿಂತು ಬಿಡ್ರಿ.
ಬಾ ಮುತ್ಯ.
ಎಲ್ಲರಿಗೂ ಜೈ ಭೀಮ್. ಇವತ್ತೇನು ನಗರಸಭೆ ಕಾರ್ಯಾಲಯದಲ್ಲಿ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕರಾಗಿರ್ತಕ್ಕಂತಹ ಮಾನ್ಯ ಶ್ರೀ ಶಿವಪುತ್ರ ಜವಳಿ ಸರ್ ಅವರ ನೇತೃತ್ವದಲ್ಲಿ ಇವತ್ತೇನು ಶಹಾಪುರ ತಾಲೂಕು ನಗರಸಭೆಯಲ್ಲಿ ಒಂದು ಪ್ರತಿಭಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ಜಾಂಡ ಹಾಕ್ತಾರೆ.
ಈ ಒಂದು ಪ್ರತಿಭಟನಾ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ಭೀಮ ಬಂಧುಗಳಿಗೆ ತುಂಬ ಅಭಿನಂದನೆ ಸಲ್ಲಿಸಲು ಇಷ್ಟಪಡುತ್ತೇನೆ. ಏನು ಇವತ್ತಿನ ಪ್ರತಿಭಟನಾ ಉದ್ದೇಶ ಅಂತಂದ್ರೆ, ಶಹಾಪುರ ಪಟ್ಟಣದಲ್ಲಿ ಪಟ್ಟಣ ನಗರಸಭೆ ವ್ಯಾಪ್ತಿಯಲ್ಲಿ ಬರುವ ಐ.ಡಿ.ಎಸ್.ಎಂಟಿ ಯೋಜನೆ ಅಡಿಯಲ್ಲಿ ಭಾರಿ ಅವ್ಯವಹಾರ ಮತ್ತು ಭ್ರಷ್ಟಾಚಾರ ತುಂಬಿ ತಾಂಡವಾಡುತ್ತಿದೆ. ಇದಕ್ಕೆ ಹೇಳೋರು ಕೇಳೋರು ಯಾರಿಲ್ಲೆಂಬಂತೆ ಅಧಿಕಾರಿಗಳು ತಮಗೆ ಮನಬಂದಂತೆ ನಿವೇಶನವನ್ನ ಬಡವರಿಗೆ ಹಂಚಿಕೊಳ್ಳೋದು ಬಿಟ್ಟು ಲಂಚ ಕೊಟ್ಟವರಿಗೆ ನಿವೇಶನ ಹಂಚುವಲ್ಲಿ ಬಡವರಿಗೆ ಬಹಳ ಒಂದು ಅನ್ಯಾಯ ಮಾಡುತ್ತಿದ್ದಾರೆ. ಆದ್ದರಿಂದ ಇವತ್ತಿನ ದಿನ ನಮ್ಮ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಇವೆಲ್ಲವನ್ನು ಗಮನದಲ್ಲಿಟ್ಟುಕೊಂಡು ಪರಿಶೀಲನೆ ಮಾಡಿ ಏನು ಬಡ ಒಂದು ಕುಟುಂಬಕ್ಕೆ ಏನು ನೀವು ನಿವೇಶನ ಹಂಚಿಕೆ ಮಾಡ್ತಿದ್ದೀರಿ, ಒಂದೊಂದು ಹಂಚಿಕೆಯನ್ನ ನೀವು ಎಷ್ಟು ಲಂಚಗಳನ್ನು ತಗೊಂಡಿದ್ದೀರಿ ಮತ್ತು ಯಾರ್ಯಾರಿಗೆ ನೀವು ನಿವೇಶನ ಹಂಚಿಕೊಂಡಿರ್ತಕ್ಕಂಥಕ್ಕಂಥದನ್ನ ನಮ್ಮ ಹತ್ರ ಸಾಕ್ಷಿ ಸಮೇತ ಈ ಒಂದು ಪ್ರತಿಭಟನೆ ಇಳಿದಿದ್ದೇವೆ. ಮುಂದಿನ ದಿನಗಳೇ ನೀವೇನಾದರೂ ಈ ಒಂದು ಅನ್ಯಾಯವನ್ನ ನೀವು ತಡೆದಿದ್ದರೆ ಮುಂದಿನ ದಿನಗಳಲ್ಲಿ ನಾವು ಉಗ್ರವಾದ ಹೋರಾಟ ಮಾಡ್ಬೇಕಾಗ್ತದೆ ಅಂತಕ್ಕಂಥದನ್ನ ಈ ಒಂದು ಪ್ರತಿಭಟನೆಯಲ್ಲಿ ಎಚ್ಚರಿಕೆಯನ್ನು ನೀಡುತ್ತಿದ್ದೇವೆ. ಯಾಕಂತಂದ್ರೆ ಇದರಲ್ಲಿ ಅವ್ಯವಹಾರ ನಡೆರ್ತಕ್ಕಂಥ ನಿವೇಶನ ಸಂಖ್ಯೆ 392 ಶ್ರೀ ಡಿಸೋಜ ಅವರ ಒಂದು ಇವರ ನಿವೇಶನವನ್ನ ದೇವೇಂದ್ರ ಕುಮಾರ್ ಅವರಿಗೆ ಯಾವ ಒಂದು ಕಾನೂನಡಿಯಲ್ಲಿ ನೀವು ಅವರನ್ನು ಟ್ರಾನ್ಸ್ಫರ್ ಮಾಡಿದ್ದೀರಿ ಮತ್ತು ಇದಕ್ಕೆ ಹಕ್ಕು ನಿಮ್ಗೆ ಯಾರು ಕೊಟ್ಟಿದ್ದಾರೆ ಅಂತಕ್ಕಂಥದ್ರ ಸಂದರ್ಭ ಕೇಳಿಸ್ಕೊಡ್ತೇವೆ. ನಾಚಿಕೆ ಆಗಲ್ವಾ ನಿಮಗೆ? ನಿಮ್ಮ ಜನ್ಮಕ್ಕೆ ನಾಚಿಕೆ ಆಗಲ್ವಾ? ಬಡವರ ಒಂದು ನಿವೇಶನವನ್ನ ಲಂಚ ಕೊಟ್ಟವರಿಗೆ ಮಾರ್ತಿದಂದ್ರೆ ನಿಮಗೆ ನಾಚಿಕೆ ಆಗ್ಬೇಕು ನಿಮ್ಮ ಜನ್ಮಕ್ಕೆ. ನೀವು ಅಧಿಕಾರಿ ಆಗಕ್ಕೆ ನಾಲಾಯಕರು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡುತ್ತೇನೆ. ಹಲವಾರು ಜನಗಳು ಸೂರಿಲ್ಲದೆ ಮನೆತನಿಲ್ಲದೆ ಒಂದು ಜೋಪಡಿಯಲ್ಲಿ ವಾಸ ಮಾಡತಕ್ಕಂತ ಈ ಒಂದು ಭಾರತ ದೇಶದಲ್ಲಿ 71 ದಶಕ ಕಳೆದರೂ ಕೂಡ ಬಡವರಿಗೆ ಯಾವುದೇ ರೀತಿ ನ್ಯಾಯವನ್ನು ಸಿಗ್ತಾ ಇಲ್ಲ. ಯಾಕಂತಂದ್ರೆ ಇಂಥ ಲುಚ್ಚ ನಾಲ್ಕು ಮಕ್ಕಳು ಲಂಚಕ್ಕೋಸ್ಕರ ಬಡವರ ನಿವೇಶನ ಶ್ರೀಮಂತರಿಗೆ ಮಾಡೋದ್ರಂದ್ರೆ ಎಲ್ಲಿ ನ್ಯಾಯ ಸಿಗ್ತಾವ್ರಿ? ನ್ಯಾಯ ಸಿಗಕ್ಕೆ ಸಾಧ್ಯನೇ ಇಲ್ಲ. ಮುಂದಿನ ದಿನಗಳಲ್ಲಿ ನೀವೇನಾದ್ರು ಎಚ್ಚೆತ್ತುಕೊಳ್ಳದಿದ್ದರೆ ಈ ಏನು ನೀವು ಲಂಚಕ್ಕೋಸ್ಕರ ಒಂದು ನಿವೇಶವನ್ನ ಬಡವರಿಗೆ ಕೊಡೋದ್ ಬಿಟ್ಟು ಶ್ರೀಮಂತರಿಗೆ ಕೊಟ್ಟಿದ್ದೀರಿ, ಆ ನಿವೇಶನವನ್ನ ಹಿಂಪಡೆದು ಬಡವರಿಗೆ ನ್ಯಾಯಯುತವಾಗಿ ಕಾನೂನುಬದ್ಧವಾಗಿ ಬಡವರಿಗೆ ನಿವೇಶನವನ್ನು ಹಂಚಬೇಕಂತಕ್ಕಂಥದನ್ನ ಉದ್ದೇಶಿಸಿ ಇವತ್ತ ಶಹಾಪುರ್ ತಾಲೂಕು ಮಟ್ಟದಲ್ಲಿ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಈ ಒಂದು ಪ್ರತಿಭಟನೆ ಉದ್ದೇಶಿಸಿ ನನಗೆ ಎರಡನ್ನು ಮಾತನಾಡಲು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ನನ್ನ ಭೀಮ ಬಂಧುಗಳಿಗೆ ಜೈ ಭೀಮ್ ಹೇಳುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಭೀಮ್.